ಮಂಗಳೂರಿನ ಪಾರ್ಕ್ ಮುಂದೆ ಮೊಳಕೆ ಕಾಳಿನ ಬಿಸ್ನೆಸ್. ಯುವಕರೇ ಕಟ್ಟಿದ ಈ ವ್ಯಾಪಾರಕ್ಕೆ ಜನರ ಮೆಚ್ಚುಗೆ.
ಹೆಸರುಬೇಳೆ, ಹುರುಳಿ, ಹಾಗೆ ಕಾಬೂಲ್ ಕಡಲೆ, ಕಪ್ಪು ಕಡಲೆ.
ಜನಪದ ಹಾಡು ಹಾಡುತ್ತಾ ತಯಾರಿಸುವ ಮೊಳಕೆ ಕಾಳಿನ ಸ್ಯಾಲಡ್.
ಮರುಳ್ಯಾಗ್ಯಾಳೋ ಜಂಗಮಯ್ಯಾಗ, ಮರುಳು ಮಾಡಕ ಹೋಗಿ ಮರುಳ ಸಿದ್ಧನ ನಾರಿ.
ಪಾರ್ಕ್ನಲ್ಲಿ ವಾಕಿಂಗ್ ಮಾಡುವವರಿಗೆ ವಿಶೇಷ apple beetroot carrot juice.
So good morning, ನಾನು Ujwal U V, theatre artist. ನಾವು ಥಿಯೇಟರ್ ಕಲಾವಿದರು, ರಂಗಭೂಮಿಯ ಮಂಗಳೂರಲ್ಲಿರೋ ರಂಗಭೂಮಿ ಕಲಾವಿದರು. ನಮ್ಮ ಕಲೆಯ ಜೊತೆಗೆ ಒಂದು ಹೊಸ ಒಂದು ಬಿಸ್ನೆಸ್, ಒಂದು ಸಣ್ಣ ವೆಂಚರ್ ಅನ್ನು ಸ್ಟಾರ್ಟ್ ಮಾಡಿದ್ದೇವೆ. ಬೆಳಿಗ್ಗೆ ಆರರಿಂದ ಎಂಟು ಗಂಟೆ ಕದ್ರಿ ಪಾರ್ಕ್ ಅಪೋಸಿಟಲ್ಲೇ ಸ್ಪ್ರೌಟ್ಸ್ ಅಂಕುರ ಅನ್ನೋ ಒಂದು ಸಣ್ಣ ಅಂಗಡಿಯನ್ನು ಓಪನ್ ಮಾಡಿ, ನೀವು ನೋಡ್ಬೋದು ಆ ಟೇಬಲನ್ನು ಓಪನ್ ಮಾಡಿ ಸ್ಪ್ರೌಟ್ಸ್, ಅದರಲ್ಲಿ ಬೇರೆ ಬೇರೆ ಬಗೆಯ ಸ್ಪ್ರೌಟ್ಸನ್ನು ಸಲಾಡ್ ಮಾಡಿ ಕೊಡ್ತೇವೆ. ಹಾಗೆ A B C juice, apple beetroot carrot, ಡಿಟಾಕ್ಸಿಗೋಸ್ಕರ ಒಳ್ಳೆ ಇರುವ ಈ ಜ್ಯೂಸನ್ನು ಮಾಡ್ತಿದ್ದೇವೆ. ನಾವು ಆರ್ಟಿಸ್ಟ್ ಆದ ಕಾರಣ ಬೇರೆ ಬೇರೆ ಊರಿಗೆಲ್ಲ ಹೋಗಿ ತಿರುಗಾಡಿಕೊಂಡು ಬರುವಾಗ ಆ ಊರಲ್ಲಿ ನಾವು ಇದು ನೋಡಿರೋದು, ನಮ್ಮ ಮಂಗಳೂರಲ್ಲಿ ಇದು ಇಲ್ಲ ಆಯಿತು. ಹಾಗಾಗಿ ಇದನ್ನು ಟ್ರೈ ಮಾಡುವ. ಒಂದು ಕಡೆಯಿಂದ ನಮಗೆ ಸಣ್ಣದೊಂದು ವ್ಯಾಪಾರ ಬಿಸ್ನೆಸ್ ಹೌದು ಬೆಳಿಗ್ಗೆ ಹೊತ್ತಿಗೆ, ಹಾಗೆ ಅದನ್ನು ಜನರಿಗೆ ರೀಚ್ ಆಗ್ಲಿಕ್ಕೆ ಒಂದು ಒಳ್ಳೆ ಮೀಡಿಯಂ ಅಂತ ಅನ್ಸುತ್ತೆ. ನಾವು ಜನರಿಗೆ ರೀಚ್ ಆಗ್ಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು ಕಲಾವಿದರಿಗೆ, ಪ್ರತಿ ಸತಿ ಶೋ ಅಡ್ವರ್ಟೈಸ್ಮೆಂಟ್ ಮಾಡೋದು, ಅದಕ್ಕೆ ಯಾವುದಕ್ಕೂ ಹಣ ಹಾಕೋದು ಅಂತ ಆಗ್ತಿತ್ತು. ಈಗ ಎಲ್ಲರೂ ಬರ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಸೊ ನಮ್ಮ ಶೋಸ್ ಬಗ್ಗೆ ಎಲ್ಲಿಯ ಪ್ರೋಗ್ರಾಮ್ ಇದ್ರೆ ಹೇಳ್ಬೋದು, ನಮ್ಮ ಬೋರ್ಡ್ಸ್ಗಳನ್ನು ಅದು ಇದೆಲ್ಲ ಹಾಕ್ಬೋದು ಇಲ್ಲಿ. ಸೊ ಎರಡು ಗಂಟೆಯ ಒಳ್ಳೆಯ ಪ್ರಮೋಷನ್ ಕೂಡ ಹೌದು, ಎರಡು ಗಂಟೆಯ ಒಂದು ಸಣ್ಣ ಬಿಸ್ನೆಸ್ ಕೂಡ ಹೌದು. ಹೆಸರುಬೇಳೆ, ಹುರುಳಿ, ಹಾಗೆ ಕಾಬೂಲ್ ಕಡಲೆ, ಕಪ್ಪು ಕಡಲೆ, ಮತ್ತು ನೆಲಕಡಲೆ, ಮತ್ತು ಸೊ ಇದೆಲ್ಲ ಮೊಳಕೆ ಬಂದಿರ್ತದೆ. ಹಾಗೆ ಅದರೊಟ್ಟಿಗೆ ಪೈನಾಪಲ್, ದಾಳಿಂಬೆ ಮತ್ತು ಜೋಳ, ಅದನ್ನು ಬಿಸಿ ಮಾಡಿ ಜೋಳ, ಸೊ ಇಷ್ಟೆಲ್ಲ ಮಿಕ್ಸ್ ಮಾಡಿಕೊಂಡು ಮಾಡ್ತೇವೆ. ಅದು ಕ್ಯಾರೆಟ್ ಕೂಡ ತುರಿದು ಹಾಕ್ತೇವೆ. ಕೆಲವರಿಗೆ ಬೆಳಿಗ್ಗೆ ಆಗುವಾಗ ಈ ಸ್ವಲ್ಪ ಪ್ಲೇನ್ ಆಗಿರಬೇಕು, ಕೆಲವರಿಗೆ ಸ್ವಲ್ಪ ಮಸಾಲ ಬೇಕು. ಹಾಗೆ ಅದರೊಟ್ಟಿಗೆ ರೈಸ್ ಸ್ಪೈಸಸ್ ಅವರ ಚಾಟ್ ಮಸಾಲ ಇದೆ, ಅದರೊಟ್ಟಿಗೆ ಆಮ್ಚೋರ್ ಅನ್ನೋ ಒಂದು ಹುಡಿ ಇದೆ, ಮಾ ಮಾವಿನಕಾಯಿ ಹುಡಿ, ಟೇಸ್ಟಿಗೋಸ್ಕರ ಅಂಥದ್ದನ್ನು ಹಾಕ್ತಿದ್ದೇವೆ. ಪ್ಲೇನ್ ಕೂಡ ಇದೆ. ಸೊ ಬನ್ನಿ, ಸಪೋರ್ಟ್ ಮಾಡಿ. ಕಲಾವಿದರೊಟ್ಟಿಗೆ ನಿಮಗೊಂದು ಸೇರ್ಲಿಕ್ಕೆ ಒಂದು ಅವಕಾಶ. ನಾವು ಆನ್ ಸ್ಟೇಜಿಂದ ಆಫ್ ಸ್ಟೇಜಲ್ಲಿ ಇದ್ದೇವೆ, ಇಲ್ಲೂ ಹಾಡ್ತೇವೆ, ನಮ್ಮೊಟ್ಟಿಗೆ ಸೇರ್ಬೋದು. ಬೆಳಿಗ್ಗೆ ತಿಂತ ಸ್ವಲ್ಪ ಜ್ಯೂಸ್ ಕುಡಿತಾ ನಮ್ಮೊಟ್ಟಿಗೆ ಸೇರ್ಬೋದು. ಬನ್ನಿ, ಸಪೋರ್ಟ್ ಮಾಡಿ.
ಮರುಳ್ಯಾಗ್ಯಾಳೋ ಜಂಗಮಯ್ಯಾಗ, ಕಿನ್ನರಿಯಾಗ್ಯಾಳೋ ಕೈಯಾಗ, ನುಡಿದಾಳೋ ಬಂದಂಗ ಮೈಯಾಗ. ಕಿನ್ನರಿಯಾಗ್ಯಾಳೋ ಕೈಯಾಗ, ನುಡಿದಾಳೋ ಬಂದಂಗ ಮೈಯಾಗ. ಕಿನ್ನರಿಯಾಗ್ಯಾಳೋ ಕೈಯಾಗ, ನುಡಿದಾಳೋ ಬಂದಂಗ ಮೈಯಾಗ. ಆ ಆ ಆ ಆ ಆ ಆ, ಮೈಗೆ ಮೈ ಸೋಕಿದಂಗ ಮರುಳು ಮಾಡಕ ಹೋಗಿ ಮರುಳ ಸಿದ್ಧನ ನಾರಿ ಮರುಳಾಗ್ಯಾಳು ಜಂಗಮಯ್ಯಾಗ. ಮರುಳು ಮಾಡಕ ಹೋಗಿ ಮರುಳ ಸಿದ್ಧನ ನಾರಿ ಮರುಳ್ಯಾಗ್ಯಾಳೋ ಜಂಗಮಯ್ಯಾಗ, ಮರುಳ್ಯಾಗಳೋ ಜಂಗಮಯ್ಯಾಗ.